BJP ಭದ್ರಕೋಟೆಯಲ್ಲಿ ಆಟ ಆಡಲು ತನ್ನ 5 ಉತ್ತಮ ಆಟಗಾರರನ್ನು ನೇಮಕಗೊಳಿಸಿದ Congress ಸರ್ಕಾರ. ನಮಸ್ಕಾರ ವೀಕ್ಷಕ ಪ್ರಭುಗಳೇ, ನಿಮ್ಮ ಪಬ್ಲಿಕ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಮನೆ ಮಗ ಗುರುರಾಜ್ ಮಾಡುವ ನಮಸ್ಕಾರಗಳು. ವೀಕ್ಷಕ ಪ್ರಭುಗಳೇ, BJPಯ ಭದ್ರಕೋಟೆಯಾಗಿರುವ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ HDMCಗೆ ತನ್ನ 5 ಜನ ನಾಮನಿರ್ದೇಶಿತ ಸದಸ್ಯರನ್ನು ನೇಮಕಗೊಳಿಸಿದೆ. ಮುಂದಿನ ಚುನಾವಣೆಯವರೆಗೂ ಈ 5 ಜನ BJP ಸದಸ್ಯರ ಜೊತೆ ಕಬಡ್ಡಿ ಆಟ ಆಡುತ್ತಾ BJP ಭದ್ರಕೋಟೆ HDMCಯಲ್ಲಿ ಗೆಲುವು ಸಾಧಿಸಲಿದ್ದಾರೆ. ಈಗಾಗಲೇ BJP ಕಪಿಮುಷ್ಟಿಯಲ್ಲಿರುವ ಕರ್ನಾಟಕ ಹಾಲು ಉತ್ಪಾದಕರ ಒಕ್ಕೂಟ KMFನಲ್ಲಿ ಹಾಲಿ MLA Vinay Kulkarni ಅವರ ಪತ್ನಿಯಾಗಿರುವ ಶಿವಲೀಲಾ ಕುಲಕರ್ಣಿ ಅವರನ್ನ ನಾಮನಿರ್ದೇಶಿತ ಸದಸ್ಯರನ್ನಾಗಿ ಮಾಡಲಾಗಿದೆ. ಈಗಾಗಲೇ ಹುಬ್ಬಳ್ಳಿ ನಗರದಿಂದ 3 ಜನ ಆಟಗಾರರನ್ನು ನೇಮಕಗೊಳಿಸಿದರೆ, ಧಾರವಾಡದಿಂದ 2 ಆಟಗಾರರನ್ನು HDMCಗೆ ಕಳುಹಿಸಲಾಗಿದೆ. ಇದರಲ್ಲಿ ಮುಸ್ಲಿಂ ಸಮುದಾಯದಿಂದ ಹುಬ್ಬಳ್ಳಿಯ ಮೊಹಮ್ಮದ್ ಆರಿಫ್ ದೊಡ್ಡಮನಿ ಹಾಗೂ ಲಿಂಗಾಯತ್ ಸಮಾಜದಿಂದ ಮಾಜಿ ಮಹಾಪೌರರಾದ ಅನಿಲ್ ಕುಮಾರ್ ಪಾಟೀಲರವರ ಸುಪುತ್ರ ಅರ್ಜುನ್ ಪಾಟೀಲ್ ಹಾಗೂ ಹಿಂದುಳಿದ ವರ್ಗದಿಂದ ಶ್ರೀನಿವಾಸ್ ಬೆಳದಡಿ ಆಯ್ಕೆಗೊಂಡರೆ, ಇನ್ನು ಧಾರವಾಡ ನಗರದಿಂದ ಪ್ರಕಾಶ್ ಘಾಟ್ಗೆ ಮರಾಠ ಸಮುದಾಯದಿಂದ ಮತ್ತು ಹಿಂದುಳಿದ ವರ್ಗದಿಂದ ತುಳಜಪ್ಪ ಪೂಜಾರ್ ಆಯ್ಕೆಗೊಂಡು HDMCಗೆ ಸರ್ಕಾರ ಆಟ ಆಡಲು ಮುಂದಿನ ಚುನಾವಣೆಯಲ್ಲಿ BJP ಟೀಮನ್ನು ಛಿದ್ರ ಛಿದ್ರಗೊಳಿಸಲು ತಾಕೀತು ಮಾಡಿದೆ ಎನ್ನಲಾಗುತ್ತಿದೆ. BJP ಹಿಡಿತದಲ್ಲಿರುವ ಸರ್ಕಾರಿ ಸಂಘ ಸಂಸ್ಥೆಗಳಲ್ಲಿ Congress ಸರ್ಕಾರ ಉತ್ತಮರಿಗಿಂತ ಅತ್ಯುತ್ತಮ ಬೆಸ್ಟ್ ಪ್ಲೇಯರ್ಸ್ಗಳನ್ನು ಆಯ್ಕೆ ಮಾಡಿ ನೇಮಕಗೊಳಿಸಿದರೆ ಮಾತ್ರ ಮುಂದಿನ ಚುನಾವಣೆಗಳಲ್ಲಿ ಈ ಆಟಗಾರರು ಬಲಿಷ್ಠ BJP ಟೀಮನ್ನು ಸೋಲಿಸಬಹುದೆಂದು ಪ್ರಜ್ಞಾವಂತ ನಾಗರಿಕರು ನಮ್ಮ ಸುದ್ದಿವಾಹಿನಿ ಪಬ್ಲಿಕ್ ಚಾನೆಲ್ಗೆ ತಿಳಿಸಿದರು. ಬನ್ನಿ ವೀಕ್ಷಕ ಮಹಾಪ್ರಭುಗಳೇ, ಮನೆ ಸೂರೆಗೊಳಿಸುವ ಅದ್ಭುತ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದ ದರ್ಶನ ಮಾಡುತ್ತಲೇ ಮಾತನಾಡೋಣ. ವೀಕ್ಷಕ ಮಹಾಪ್ರಭುಗಳೇ, ಈ ಸಂದರ್ಭದಲ್ಲಿ ಕರ್ನಾಟಕದ ಮೇರು ನಟ, ಕನ್ನಡ ಚಲನಚಿತ್ರರಂಗದ ದಂತಕಥೆಯಾಗಿರುವ ನಮ್ಮ ನಿಮ್ಮೆಲ್ಲರ ಡಾಕ್ಟರ್ ಶ್ರೀ ರಾಜ್ಕುಮಾರ್ ಅವರ ಅದ್ಭುತ ಹಾಡು ಹುಬ್ಬಳ್ಳಿ ಧಾರವಾಡ ನಗರದ ಕೀರ್ತಿಗೆ ಮುಕುಟವಾಗಿದೆ. ಕೇಳೋಣ.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಕಾಶಿಲಿ ಸ್ನಾನ ಮಾಡು, ಕಾಶ್ಮೀರ ಸುತ್ತಿ ನೋಡು, ಜೋಗದ ಗುಂಡಿ ಒಡೆಯ ನಾನೆಂದು ಕೂಗಿ ಹಾಡು.
ಅಜಂತ ಎಲ್ಲೋರನ ಬಾಳಲ್ಲಿ ಬೊಮ್ಮೆ ನೋಡು, ಬಾದಾಮಿ ಐಹೊಳೆಯ ಚಂದನ ತೂಕ ಮಾಡು. ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ. ಹುಟ್ಟಿದರೆ ಕನ್ನಡ ನಾಡ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ಗುರಿ ತೋರಿಸುವ ಬಂಡಿ. ಧ್ಯಾನಕ್ಕೆ ಭೂಮಿ ಇದು, ಪ್ರೇಮಕ್ಕೆ ಸ್ವರ್ಗ ಇದು, ಸ್ನೇಹಕ್ಕೆ ಶಾಲೆ ಇದು, ಜ್ಞಾನಕ್ಕೆ ಪೀಠ ಇದು. ಕಾವ್ಯಕ್ಕೆ ಕಲ್ಪ ಇದು, ಶಿಲ್ಪಕ್ಕೆ ತಲ್ಪವಿದು, ನಾಟ್ಯಕ್ಕೆ ನಾಡಿ ಇದು, ನಾದಾಂತರಂಗವಿದು. ಕುವೆಂಪು ಬೇಂದ್ರೆಯಿಂದ ಕಾರಂತ ಮಾಸ್ತಿಯಿಂದ ಧನ್ಯವೀ ಕನ್ನಡ, ಗೋಕಾಕಿನ ಕನ್ನಡ. ಹುಟ್ಟಿದರೆ ಕನ್ನಡ ನಾಡ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ದಡ ಸೇರಿಸುವ ಬಂಡಿ.
ಮಹಾಪ್ರಭುಗಳೇ, ನಮ್ಮ ಪಬ್ಲಿಕ್ ಚಾನೆಲ್ ಜೊತೆ ಯುವ ಸದಸ್ಯ ತುಳಜಪ್ಪ ಪೂಜಾರ್ ಮಾತನಾಡಿದ್ದಾರೆ. ಅವರು ಏನು ಮಾತನಾಡುತ್ತಿದ್ದಾರೆ ಎಂಬುದು ಕೇಳೋಣ ಬನ್ನಿ.
ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ನಾನು ಸುಮಾರು ಒಂದು 15 ವರ್ಷದಿಂದ ನಾನು ಪಕ್ಷದ ಸಂಘಟನೆಯಲ್ಲಿ ತೊಡಗಿದ್ದೆ. ಮತ್ತು ಅದರ ಜೊತೆಗೆ ನಮ್ಮ ಧಾರವಾಡದ ನಾಯಕರುಗಳಾದಂಥ ಶ್ರೀ ಇಸ್ಮಾಲ್ ತಮಡ್ಗರವರು ಹಾಗೂ ದೀಪಕ್ ಚಿಂಚೋರು ಕೂಡ ನಾನು ತುಂಬ ಆಭಾರಿಯಾಗಿರ್ತೇನೆ. ಅವರು ಕೂಡ ನನ್ನನ್ನು ಆಯ್ಕೆ ಮಾಡಲು ತುಂಬ ಶ್ರಮಿಸಿರ್ತಾರೆ. ಎಲ್ಲರೂ ಕೂಡ ನನ್ನ ಅನಂತ ಧನ್ಯವಾದಗಳನ್ನ ತಿಳಿಸಿರ್ತೇನೆ.
ಸರ್, ಈಗ ತಾವಿಷ್ಟೆಲ್ಲ ಕೆಲಸ ಮಾಡಿದ್ರಿ. ಈಗ ನಿಮ್ಮ ವಾರ್ಡದಲ್ಲಿ ನಿಮ್ಮನ್ನು ಲಾಸ್ಟ್ ಟೈಮ್ ಟಿಕೆಟ್ ಕೊಟ್ಟರು ಸುತ್ತ ತಾವು ಬ್ಯಾಡ ಅಂತೇಳಿ ಆ ಗಣೇಶ್ ಅಂತೇಳಿ ಅವ್ರಿಗೆ ಟಿಕೆಟ್ ಕೊಟ್ಟು ಒಂದು ಆರ್ಸಿ ತಂದಿರಿ ಅಂತ ಹೇಳಿದ್ರೆ ಒಂದು ದೊಡ್ಡ ಮಾತಿನ ಕೆಲಸ.
ಹೌದು ಸರ್.
ಯಾಕಂದ್ರೆ ಒಂದು ಕಾರ್ಪೊರೇಟರ್ಗೆ ಆರ್ಸಿ ತರುವಂಥ ತಾವು ಕೆಪಾಸಿಟಿ ಇಡ್ತೀರ ಅಂತ ಹೇಳಿದ್ರೆ ಮುಂಬರುವ ದಿನಗಳಲ್ಲಿ MLAಗೂ ಸಹಿತ ತಾವು ನಿಂತು ಆರಿಸಿ ಬರ್ಬೋದು ಅಂತೇಳಿ ನಮ್ಮದೊಂದು ಆಸೆ ಇದೆ. ಸೊ ತಾವು ಹೇಳ್ತೀರಿ ಅದಕ್ಕೆ?
ಅದು ನಮ್ಮ ನಸೀಬ. ನನಗಿನ್ನ ದೊಡ್ಡವರು ಲೀಡರ್ಸ್ ಇದಾರೆ. ಈಗ ಸನ್ಮಾನ್ಯ ಇಸ್ಮಾಲ್ ತಮಟ್ಗರು ಮತ್ತು ದೀಪಕ್ ಚಿಂಚೀರವ್ರು ಇಂಥವ್ರು ಮೊದಲು ಅವರು ಶಾಸಕರಾಗಬೇಕು. ಯಾಕಂದ್ರೆ ನಮ್ಕಿನ್ನ ಮೊದಲು ಅವರು ಮಹಾನಗರ ಪಾಲಿಕೆ ಸಭೆಯಲ್ಲಿ ಪ್ರವೇಶ ಮಾಡಿ ಉಪಮೇಯರಾಗಿ ಅವರು ಸಾಕಷ್ಟು ಕೆಲಸಗಳನ್ನ ಮಾಡಿದ್ದಾರೆ. ಅವರು ಮೊದಲು ಆದ್ಯತೆ ಮಾಡಲಿ, ಅವ್ರು ಆಗಲಿ. ನಮಗಿನ್ನೂ ಸಣ್ಣ ವಯಸ್ಸೈತಿ. ಇನ್ನು ನಾವು ಮಹಾನಗರ ಪಾಲಿಕೆಯಿಂದ ಹೋಗಿ ಮುಂದೆ ಆ ಸ್ಥಾನಕ್ಕೆ ಇದು ಮಾಡೋಣ. ಈಗ ಸದ್ಯದ ಮಟ್ಟಿಗೆ ಇವರಿಬ್ಬರು ನಾಯಕರಿಗೆ ವಿಧಾನಸಭೆ ಪ್ರವೇಶ ಮಾಡೋದನ್ನು ನಾವು ನೋಡ್ತಾ ಇದ್ದೀವಿ. ಅದು ಅಂದ ಹಾಗೆ ಅದೇ ನಾವು ನೀವೇ ಹೇಳಿದ್ರಿ ಗಣೇಶ್ ಮುಧೋಳ್ ಅಂತ ಹೇಳಿದ್ರಿ. ಗಣೇಶ್ ಮುಧೋಳ್ ಅವರು ಇಲೆಕ್ಷನ್ ಬಂದಾಗ ಅದು ನಮ್ದು ವಾರ್ಡ ಅದು ST ಅಂಥೇಳಿ ಮೀಸಲು ಬಂತದ. ಸೊ ಇಲ್ಲಿ ನಮ್ದು ಸಂವಿಧಾನ ಒಳಗೆ ಎಲ್ಲರಿಗೂ ಹಕ್ಕೈತಿ. ಸೊ ಹೀಗಾಗಿ ಗಣೇಶ್ ಮುಧೋಳಗೆ ಒಂದು ಅವಕಾಶ ಸಿಕ್ತ. ಸೊ ನಾವೆಲ್ಲರೂ ಕೂಡಿ ಇಲ್ಲಿ ನಿಂತಂಥ ಎಲ್ಲರೂ ಹಿರಿಯರು ಕೂಡಿ ಅವ್ರನ್ನ ಓಡಾಡಿ ಕೆಲಸ ಮಾಡಿ ಗೆಲ್ಲಿಸ್ಕೊಂಡು ಬಂದೀವಿ. ಮುಂದೆ ಅಕಸ್ಮಾತ್ ಅದು ಏನಾದ್ರು ಜನರಲ್ ಆದರೆ SC ಆದ್ರೆ ನಾವು ಕಂಟೆಸ್ಟ್ ಮಾಡ್ತೀವಿ. ಮತದಾರ ನಮ್ಮ ಮೇಲೆ 100% ನಾವು ಆಶೀರ್ವಾದ ಮಾಡ್ತಾರೆ. ಮತ್ತು ಅದು ಸುಮಾರು ಒಂದು 15 ವರ್ಷಗಳಿಂದ ಭಾರತೀಯ ಜನತಾ ಪಕ್ಷದಲ್ಲಿ ಕೈಯಾಗಿ ಇದ್ದಂಥ ವಾರ್ಡ್ ಅದ. ಅದನ್ನು ಈ ಸರಿ ಎಲ್ಲರೂ ಕೂಡಿ ಚೇಂಜ್ ಮಾಡ್ಬೇಕಂತಂದ್ರೆ ಇನ್ನು 2 ಕಾರ್ಪೊರೇಟರ್ ಸಿಕ್ಕಿದ್ದಾರೆ. ಇನ್ನು ಹೆಚ್ಚಿನ ಅಭಿವೃದ್ಧಿಗೆ ಮಾಡುವಂಥ ಕೆಲಸ ಸರ್ಕಾರ ನನಗೆ ಮಾಡಿಕೊಟ್ಟೈತೆ ಅಂಥೇಳಿ ಇದೊಂದು ಸೇವಾ, ಒಂದು ಸೇವಾ ಮಾಡ್ಲಿಕ್ಕೆ ಒಂದು ಅನುಕೂಲ ಮಾಡಿಕೊಟ್ಟ ಸರ್ಕಾರ. ನಾನು ಇನ್ಮೇಲಿಂದ ಹೆಚ್ಚಿನ ಕೆಲಸವನ್ನು ನನ್ನ ಮಂದಿಗೆ ಜನರಿಗೋಸ್ಕರ ಮೀಸಲಿಡ್ತೇನೆ ಅಂತ ಕೇಳ್ತೇನೆ.
ಎಸ್, ಒಂದು ಅಲ್ಲಿಂದ ಸ್ಲೋ ವಾಕ್ ಮಾಡ್ಕೊಂತಾರೆ ಹಂಗೆ.
ಫೋನ್ ಹಚ್ತೇನೆ,
ಸಮಾರಂಭ.
ಹಾಂ ಹಾಂ
ಸಂಜೆಗೆ ಫೋನ್ ಹಚ್ತೇನೆ.
ಒಂದು ನಿಮಿಷ ಸರ್. ತುಳಸ ಪೂಜಾರ್ ಅವರಿಗೆ ನಾಮಿನೇಟೆಡ್ ಕಾರ್ಪೊರೇಟರ್ ಅಂತೇಳಿ ಇವತ್ತು ಒಂದು ಪದವನ್ನು ಕೊಟ್ಟು ಅವ್ರಿಗೆ ಸನ್ಮಾನ ಮಾಡಿ ಗೌರವ ಮಾಡಿದ್ದಾರೆ ಸರ್. ಈ ಸಂದರ್ಭ ತಾವೇನು ಹೇಳ್ಬೇಕು ಸರ್?
ಏನು ಕರ್ನಾಟಕ ಸರ್ಕಾರ ನಿನ್ನೆ ದಿನ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ನಾಮನಿರ್ದೇಶನ ಸದಸ್ಯರನ್ನಾಗಿ ಆಯ್ಕೆ ಮಾಡಿತ್ತು. ಅದಕ್ಕೋಸ್ಕರವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಧಿನಾಯಕನಾದಂಥ ಸಿದ್ದರಾಮಯ್ಯನವ್ರಿಗೂ ಮತ್ತು DK Shivakumar ಅವ್ರಿಗೂ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸಂತೋಷ್ ಲಾಡ್ ಅವ್ರಿಗೆ ಮತ್ತು ವಿನಯ್ ಕುಲಕರ್ಣಿ ಅವರು, ಪ್ರಸಾದ್ ಅಬ್ಬ ಅವರಿಗೆ ಮತ್ತು ಕೋನ್ ರೆಡ್ಡಿ ಅವರಿಗೂ ಹಾಗೂ ಹಗಲಿರುಳು ಅವರನ್ನು ಆಯ್ಕೆಯಾಗಲು ಶ್ರಮಿಸಿದಂಥ ಸನ್ಮಾನ್ಯ ಶ್ರೀ ದೀಪಕ್ ಚಿಂಚೋಳಿ ಅವರಿಗೆ ಮತ್ತು ಇಸ್ಮಾಲ್ ಟಮಾಟಕರ್ ಅವ್ರಿಗೂ ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರಿಗೂ ಕೂಡ ತುಳಜಪ್ಪ ಪೂಜಾರ್ ಅವರ ಪರವಾಗಿ ನಾವು ಧನ್ಯವಾದಗಳನ್ನು ಹೇಳುತ್ತಾ, ಮುಂಬರುವ ದಿನಗಳಲ್ಲಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯನ್ನು ಸ್ವಚ್ಛವಾಗಿ ಮತ್ತು ಆರೋಗ್ಯಕರವಾಗಿ ಮತ್ತು ಅಭಿವೃದ್ಧಿ ಪರವಾಗಿ ಕೆಲಸ ಮಾಡುವ ಶಕ್ತಿ ಆ ದೇವರು ಅವರಿಗೆ ನೀಡಲಿ ಅಂತೇಳಿ ಈ ಮೂಲಕ ಅವರಿಗೆ ಶುಭ ಕೋರುತ್ತೇವೆ.
ಸರ್, ತಮ್ಮ ಹೆಸರು?
ಪರಮೇಶ್ವರ್ ಕಾಳೆ ಅಂತೇಳಿ.